ನನ್ನ ಹೆಂಡತಿ ಬೆಳಗ್ಗೆ ಆದ್ರೆ ಉಗಿತಾಳೆ, ರಾತ್ರಿ ಆದ್ರೆ ಒದಿತಾಳೆ. ಛೆ!
ಕಾಪಿ ಮಾಡೋ ಹುಡುಗಿ ಕೂಡ ಬೊಂಬಟ್ಟಾಗಳೇ.
ಕಂಡೀನಿ ಕಂಡೀನಿ, ಕುಡ್ಗೋಲ್ ತಗೊಂಡು ಹೊಲದಲ್ಲಿ ಹೋಗಿ ಗೇಮೆ ಮಾಡ್ರಿ.
ನಾನ್ ಹೋಗ್ತೀನಿ, ನೀ ಬಂದ್ಮೇಲೆ ಎಲ್ಲ ಮಾಡ್ತೀನಿ ಬಾ ನೀನು.
ಅಯ್ಯೋ, ನಿಮ್ದು ಇದೇ ರಾಮಾಯಣ, ಹೋಗ್ರಿ ಫಸ್ಟು.
ಅಮ್ಮ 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 ಅಮ್ಮ, ಏ ಬಿಸ್ಕ ಏ ಅತ್ತೆ ಅತ್ತೆ, ನನ್ ಕ್ಷಮಿಸ್ಬಿಡಿ ಅತ್ತೆ, ನನ್ ಕ್ಷಮಿಸ್ಬಿಡಿ.
ಹೋಗಪ್ಪ ಹೋಗ. ಏನ್ ಮುಖ ಇಟ್ಕೊಂಡ್ ಬಂದಿದ್ಯಪ್ಪ? ನಮ್ಮ ಮನೆಗ್ ಜಾಗ ಇಲ್ಲ, ಎದ್ದೋಗು.
ಎಲ್ಲೇ ಮಳೆನಲ್ಲಿ ಊಟ ತಗೋ ಬರ್ತೇನೆ ಅಂತ ಅಂದ್ಬಿಟ್ಟು ಡಿಂಗು ಡ್ಯಾನ್ಸ್ ಡ್ಯಾನ್ಸ್ ಆಡ್ಕೊ ಬಂದಿದ್ಯಾ? ಊಟ ಎಲ್ಲೇ?
ಅದಾ ಅದಾ ಅದು ಏನು ಅಂದ್ರೆ, ನಾನು ನಾನು ಅಡ್ಗೆ ಮಾಡ್ತಿದ್ನಲ್ಲ, ಅವಾಗ ನೀವೇನೋ ಹೇಳಿದ್ರು ನೆನಪು ಬಂತೀರಿ.
ಹಾ. ಹ್ಮ್ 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 ಹಾ ಹ್ಮ್ ಹೌದಾ?
ಹ್ಞೂ ಕಣ್ರಿ.
ಏನಿರ್ಬೋದು ಅದು?
ಏನ್ರಿ, ಮದ್ವೆ ಆಗ ಐದು ವರ್ಷ ಆಯ್ತು, ನಮ್ಮಮ್ಮಂಗೂ ನಿಮ್ಮಮ್ಮಂಗೂ ಒಂದ್ ಕೂಸ್ ಕೊಡಕ್ಕಾಗ್ಲಿಲ್ವಾ? ನೀನೊಬ್ಬ ಗಂಡ್ಸ.
ಪಾರ್ವತಿ ಪಾರ್ವತಿ, ನನ್ ಬಿಟ್ಟು ಹೋಗ್ಬೇಡವ ಪಾರ್ವತಿ, ಪಾರ್ವತಿ.
ದೊಡ್ಡ ಒಂದ್ ಹಿಂಸೆ. ಎಲ್ಲಪ್ಪ ಚೆಂಬು? ಆ ಇಲ್ಲ ಐತೆ. ಅಹೇ. ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಹಾಲು ಕರಿಯೋಕೆ ಟೈಮು ಆಯ್ತು. ಏ ಬಾರ, ಬಾ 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 ಚಿನ್ನ.
ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾರೇ ಕಂದ ಪಾರ್ವತಿ, ಬಾರೇ ಕಂದ.